ಏನು ಕೆಮಿಕಲ್ಸ್ ಇಲ್ಲ, ಆ್ಯಡೆಡ್ ಪ್ರಿಸರ್ವೇಟಿವ್ಸ್ ಇಲ್ಲ. ಆಲ್ರೆಡಿ ಉದ್ಘಾಟನೆ ಮಾಡ್ಬಿಟ್ಟಿದ್ದಾರೆ. ಇದು ಕೂಡ ಅಷ್ಟೇ ಹ್ಯಾಂಡ್ ಮೇಡು. ಇದು ಯೂಸ್ಕೊಳ್ಳೋದಕ್ಕೆಲ್ಲ ಪ್ಲಾಸ್ಟಿಕ್ ನಾರ್ ಯೂಸ್ ಮಾಡ್ತೀವಲ್ಲ ಅದ್ರ ಬಗ್ಗೆ. ಮತ್ತೆ ಶುಗರ್ ಇಲ್ಲ, ಮೇದ ಇಲ್ಲ. ಅದರಿಂದ ಯಾವ್ದಾದ್ರೂ ಮಿಲೆಟ್ಸ್ನ ನೀವು ತಗೊಂಬಂದು ನನ್ನ ಜೀವ ಅಂತಾನೆ ಹೇಳ್ಬೇಕು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇವತ್ತು ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆನ್ನೆ ಹೋಗಿ ಬಂದು ಇನ್ನೂ ಅದರದ್ದು ಏನು ಹೇಳ್ತಾರೆ, ಕಷ್ಟ ಹೋಗಿಲ್ಲ ಅಂತ ಸುತ್ತಿ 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 ಕಾಲೆಲ್ಲ ನೋಯ್ತಾ ಇದೆ. ಸ್ವಲ್ಪ ಈಗೊಂದು 9:30 10 ಗಂಟೆ ಏನೋ ಆಗ್ತಾ ಬಂದಿದೆ, 10:15. ಏನಾಗಿದೆ ಅಂದರೆ ಸ್ವಲ್ಪ ಗಂಜಿ ಗಿಂಜಿ ಕುಡಿದು ಕೂತಿದ್ದೀವಿ. ಪೂಜೆ ಏನಾಗಿದೆ ಅಂದರೆ ಧನುರ್ಮಾಸ ಮಾಡ್ತಾ ಇಲ್ಲ ಆಲ್ರೆಡಿ, ಆಗಲೇ ಒಂದು 4-5 ಡೇಸಿಂದ ಅದು ಸ್ಟಾಪ್ ಆಗೋಗಿದೆ, ಆಗ್ತಾ ಇಲ್ಲ ಹುಷಾರಿಲ್ಲದೆ ಇರೋದ್ರಿಂದ. ಪರವಾಗಿಲ್ಲ, ಇವತ್ತು ಎಲ್ಲ ಹಾಲಲ್ಲಿ ಹಂಗಂಗೆ ಹೆಂಗಿದೆಯೋ ಹಾಗೆ ಇದೆ. ಇದಕ್ಕೆ ಏನು ಕಾರಣ ಅಂದರೆ ನಂಜುಂಡೇಶ್ವರರು ಈ ಪ್ರೆಸೆಂಟ್ಸ್ ಮನೆಯಲ್ಲಿ ಅಷ್ಟೊಂದು ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ ಅವ್ರಿಗೆ. ಅವ್ರು ನಮ್ಮ ಜೊತೆ ಬಂದೂ ಇರಲಿಲ್ಲ ಕೂಡ, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ. ಅದಕ್ಕೆ ನಾವು ಬಂದಿದ ತಕ್ಷಣ ಹೇಗಿದೆಯೋ ಹಾಗೆ ವಾಸ್ತವತೆ ಹಾಗೆ ಇದೆ ಇನ್ನೂ, ಅದು ಚೇಂಜ್ ಆಗಲ್ಲ. ಅವರಿದ್ರೆ ಬರ್ತಿದ್ದಂಗೆನೆ ಅದು ಆನ್ the way ಹಾಗೆ ಪಾಸ್ ಆಗೋ ಮೂಮೆಂಟಲ್ಲೇ ಅದು ಹಾಲ್ಗೆ, ಅದು ಅಡುಗೆ ಮನೆಗೆ, ಅದು ಬೆಡ್ರೂಮಿಗೆ, ಅದು ಬಾತ್ರೂಮಿಗೆ, ಡೈನಿಂಗ್ ಹಾಲ್ಗೆ ಹಂಗಂಗೆ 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 ಶಿಫ್ಟ್ ಆಗಿಬಿಡುತ್ತೆ. ಶಿಫ್ಟ್ ಆಗಿಲ್ಲ ಒಂದು ಇದೇನು ಅಂತ ಹೇಳಿದ್ರೆ ಹಿಂಗಿದೆ ಅಂದರೆ ನಂಜುಂಡೇಶ್ವರ್ ಇಲ್ಲ ಅಂತಲೇ ಅರ್ಥ. ಇನ್ ಕೇಸ್ ಬಂದಿದ್ರು ಅವರು, ಆದರೆ ಒಂದು 2 ಮಿನಿಟ್ಸ್ ಏನೋ ಒಂದು ಇದ್ರು ಅಷ್ಟೇ, ಬ್ಯಾಗ್ ಪ್ಯಾಕಿಂಗಿಗೆ ಅಂದರೆ ಬಾಕ್ಸ್ ಪ್ಯಾಕಿಂಗಿಗಿದ್ರು, ಅಷ್ಟರಲ್ಲೇ ಹೋದರು. ಅದಕ್ಕೆ ಹೀಗೆ ಇದೆ. ನಾನು ಅದನ್ನೆಲ್ಲ ಒಂದು ವ್ಲಾಗ್ ಮಾಡ್ಬಿಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ತಾ ಇದ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಫಸ್ಟಿಗೆ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟಿಗೆ ಹೋಗಿದ ತಕ್ಷಣ ನಮಗೆ ಕುರಿದು ಕಂಬಳಿ ಸಿಕ್ಕಿದ್ವು. ಅಂದರೆ ಏನಂದರೆ ನಾವು ಸಿರಿಧಾನ್ಯದ ಮೇಳದ ಒಳಗಡೆ ಹೋದರೆ ಅವರಿಗೆ ಸ್ಟಾಲಿಂಗಿಗೆ 40-50 ಸಾವಿರ ದುಡ್ಡು ಕಟ್ಟಬೇಕಂತೆ. ಇವ್ರ ಪಾಪ ಈಚೆ ಕಡೆನೇ ಇಟ್ಕೊಂಡಿದ್ರು. ನಾನು ಅದನ್ನು ಇವತ್ತು ಕೂಡ ಡಿಸ್ಪ್ಲೇ ಮೇಲೆ ಅವ್ರದ್ದು ಫೋನ್ ನಂಬರ್ನ ಆ್ಯಡ್ ಮಾಡ್ತೀನಿ. ಮಿಸ್ ಮಾಡದೆ ಯಾರಿಗಾದರೂ ಈ ಥರದ್ರ ಮೇಲೆ ಇಂಟ್ರೆಸ್ಟ್ ಇದ್ದರೆ ತೊಗೊಂಡು ಬನ್ನಿ ಅಂತ ಹೇಳ್ತೀನಿ. ಇದು ಫಸ್ಟಿಗೆ ಟೋಪಿ 150 ರುಪೀಸ್ ಏನೋ ಹೇಳಿದ್ರು, ಅಷ್ಟೇ ಕೊಟ್ವಿ ನಾವು. ಅಂದರೆ ಒಂಚೂರು ಹೆಚ್ಚು ಕಮ್ಮಿ ಇಷ್ಟೆಲ್ಲ ತೊಗೊಂಡಿದ್ದಕ್ಕೆ ಏನೋ ಒಂದು 100 ರೂಪಾಯಿ 200 ರೂಪಾಯಿ ಕಮ್ಮಿ ಮಾಡಿದ್ರು. ಇದಂತೂ ಎಷ್ಟೊಂದು ದುಡ್ಡು ಕೊಟ್ಟು ಹೊರಗಡೆ ತೊಗೋತೀವಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ಇದು ದುಡ್ಡಿಗೆ ಮಾತ್ರ ಮೋಸ ಇಲ್ಲ ಅಂತ ಹೇಳ್ತೀನಿ. ಇದೆಲ್ಲ ಹ್ಯಾಂಡ್ ಮೇಡು ತುಂಬಾ ಚೆನ್ನಾಗಿರುತ್ತೆ. ನಾನು 3 ತೊಗೊಂಡು ಬಂದೆ.
ಇದೊಂದು, ಇದು ಎರಡು ಸೇಮೇ ಇದೆ, ಎರಡು ಇರಲಿ ಅಂತ ತೊಗೊಂಬಂದೆ. ಅಂದರೆ ಅಭಿನವ್ ಚೇಂಜ್ ಮಾಡ್ತಾ ಇರಲಿ ಅಂತ. ಅವನಿಗೆ ಫಸ್ಟ್ ಬೇಬಿ ಇರೋವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ನಂದು ಟೋಪಿದ ಕಲೆಕ್ಷನ್ಸ್ ಇತ್ತು ಅವನಿಗೋಸ್ಕರ. ಇದೇನು ಬೇರೆ ಆಲ್ಟರ್ನೇಟಿವ್ಸ್ ಏನೂ ಇರಲಿಲ್ಲ. ಇದು ಮತ್ತೆ ಇದು ಎರಡೇ ಥರ, ಇದು ಜಾಸ್ತಿ ಇತ್ತು, ಇದೊಂದು ಕಲರ್ ಮಾತ್ರ ಯೆಲ್ಲೋ ಕಲರ್ ಇತ್ತು ಅಷ್ಟೇ, ಜಾಸ್ತಿ ಏನು ಮಾಡಿಲ್ಲ ಅಂದರು. ಇದು ಕೂಡ ಅಷ್ಟೇ, ಇದು ಉಲ್ಲನ್ ಹೇಳ್ತಾರಲ್ಲ ಅದು ಮೆಟೀರಿಯಲ್, ಇದು ಮಾತ್ರ ಹಾಕಿದ್ದಾರೆ. ಒಂದು ಲೈನ್ ಇದೆ ನೋಡಿ, ಇದು ಒಂದು ಲೈನ್ ಇದೆ, ಕೆಳಗಡೆ ಒಂದು ಲೈನ್, ಸುಮ್ಮನೆ ಒಂದು ಚೇಂಜಿಂಗ್ ಈಗ ಹಾಕಿದ್ದಾರೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬಾ ದಪ್ಪ ಇದೆ. ಒಂದ್ 2 ದಿವಸ ಚುಚ್ಚುತ್ತೆ ಅಂತ ಫೀಲ್ ಆಗುತ್ತೆ, ಆಮೇಲಿಂದ ಏನು ಇದು ಫೀಲ್ ಆಗಲ್ಲ. ತುಂಬಾ ಚೆನ್ನಾಗಿದೆ. ನಾವು ಅಭಿನವ್ಗೆ ಅಲ್ಲೇ ಹಾಕ್ಸ್ಬಿಟ್ಟು ನೋಡಿ ತಗೊಂಬಂದೆ. ಇದು ಕಂಬಳಿ ಪೂರ್ತಿ ಒದ್ಕೊಳ್ಳೋದಕ್ಕೆ. ಪ್ರೆಸೆಂಟ್ ಇವಾಗ ಕೂಡ ಅಭಿನವ್ಗೆ ಇದನ್ನೇ ಹಾಕಿ ಮಲಗಿಸೋದು. ಅಂದ್ರೆ ಅದು ವೈಟ್ ಕಲರ್ ಇದೆ. ಬೆಡ್ ಯಾವಾಗಾದ್ರೂ ಕ್ಲೀನ್ ಇನ್ನೊಂದ್ ದಿವಸ ಯಾವ್ದಾದ್ರು ಬ್ಲಾಗಲ್ಲಿ ಹಾಕ್ತೀನಿ ನಾನು. ಬೆಡ್ ಮೇಲೆ, ಬೆಡ್ ಅಲ್ಲ ಮಂಚದ ಮೇಲೆ ಬೆಡ್ ಯಾವ ರೂಮಲ್ಲೂ ಇಲ್ಲ ನಮ್ಮ ಮನೇಲಿ, ಎರಡು ರೂಮಲ್ಲೂ ಇಲ್ಲ. ಎರಡು ಮೇಲೂ ಅಷ್ಟೇ ಕಂಬಳಿ ಹಾಕಿದ್ವಿ. ಚುಚ್ಚುತ್ತೆ ಅಂತ ಫೀಲ್ ಆಗೋದಕ್ಕೆ ಏನ್ ಮಾಡ್ತೀನಿ, ಒಂದೇನಾದ್ರೂ ಬೆಡ್ಶೀಟ್ ಏನಾದ್ರೂ ಮೇಲ್ಗಡೆ ಹಾಸ್ತೀನಿ ಅಷ್ಟೇನೆ. ಒದ್ಕೊಳ್ಳೋಕೆ ಆಸ್ ಯೂಶುವಲ್ ಬೇರೆ ಬೇರೆ ಎಲ್ಲ ಬಳಸ್ತಾ ಇದ್ವಿ. ಇವಾಗ ಬಳಸೋದು ಬೇಡ ಅಂತ. ಅಂದ್ರೆ ಇಷ್ಟು ಚೆನ್ನಾಗಿರೋದು ನಮ್ಗೆ ಯಾವ್ದು ಸಿಕ್ಕಿರ್ಲಿಲ್ಲ. ಅದು ವೈಟ್ ಕಲರ್ದು ಸಿಕ್ಕಿದೆ ನಾವು ಹಾಸ್ಕೊಳ್ಳೋದು. ಇದು ಬ್ಲ್ಯಾಕ್ ಕಲರ್ದು ಸಿಕ್ಕಿದೆ. ನಂಗೆ ಇದು ಇಷ್ಟ ಆಯ್ತು. ವೈಟ್ ಕಲರ್ದು ತಗೊಂಡ್ರೆ ಕ್ಲೀನಿಂಗ್ ಎಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಂಗೆ ಇದು ಬೆಸ್ಟ್ ಅಂತ ಅನ್ನಿಸ್ತು, ಅದಕ್ಕೆ ತಗೊಂಬಂದೆ. ಇದು ಹೇಗಿದೆ ಅಂದ್ರೆ ಅಡ್ಡ ಜಾಸ್ತಿ ಇದೆ, ಅಂದ್ರೆ ಹಿಂಗಿಂಗ್ ಜಾಸ್ತಿ ಇದೆ. ಇದು ಇನ್ನೂ ಫಸ್ಟ್ ಲೇಯರು, ಇದು ತೆಗೆದ್ರೆ ನೋಡಿ ಇದು ಹಿಂಗಿದೆ. ಅದಕ್ಕೆ ಏನ್ ಮಾಡಿದೆ ಅಂತ ಹೇಳಿದ್ರೆ ಉದ್ದ ನೋಡಿ ಎಷ್ಟು ಉದ್ದ ಹೋಗ್ತಾನೆ ಇದೆ, ಉದ್ದ ಸಿಕ್ಕಾಪಟ್ಟೆ ಲೆಂತ್ ಇದೆ ಇದು. ಅದಕ್ಕೆ ಏನ್ ಮಾಡಿದೆ ಅಂತ ಹೇಳಿದ್ರೆ ಎರಡು ತಗೊಂಡ್ಬಂದ್ಬಿಟ್ಟಿದೀನಿ. ಇದಕ್ಕೆ ಇದನ್ನ ಅಟ್ಯಾಚ್ ಮಾಡಿಸ್ಕೋಬಹುದು, ಅವಾಗ ಡಬಲ್ ಆಗುತ್ತೆ. ಅವರು ಡಬಲ್ನ ಇದನ್ನ ಹೆಣಿಯಲ್ಲ. ಇದು ಕೂಡ ಅಷ್ಟೇ ಹ್ಯಾಂಡ್ ಮೇಡು. ಇದು ಈ ಲೇಯರ್ ಕೂಡ ಅದು, ಇದು ಕರಿ ಕೂದ್ಲುದು, ಇದು ಬಿಳಿ ಕೂದ್ಲುದು, ಇದು ಸೇಮ್ ಅದಷ್ಟೇ ಲೆಂತ್ ಬರುತ್ತೆ ಸೇಮ್. ಅದಕ್ಕೆ ಏನ್ ಮಾಡ್ಬಿಡ್ತೀನಿ, ಇಲ್ಲಿಗೆ ಸ್ಟಿಚ್ ಮಾಡಿಸ್ಬಿಡ್ತೀನಿ. ಆವಾಗ ಸ್ಟಿಚ್ ಮಾಡಿಸಿದ್ರೆ ಏನಾಗುತ್ತೆ ಅಂದ್ರೆ ಎರಡೂನು ಒಂದೇ ಆಗುತ್ತೆ, ಆರಾಮಾಗಿ ಯೂಸ್ ಮಾಡ್ಬೋದು. ಇದು ಅಭಿನವ್ ಗೊತ್ಕೊಳ್ಳೋದಕ್ಕಾಗತ್ತೆ. ಒಂದ್ 2 ದಿವಸ ಫೀಲ್ ಆಗುತ್ತೆ ಅಷ್ಟೇ, ತುಂಬಾ ವರ್ಷ ಬಾಳಿಕೆ ಬರುತ್ತೆ. ನನ್ನನ್ನು ಕೇಳಿದ್ರೆ ಈ ಮನೆ ಕಟ್ಟಿಸಿದಾಗ ತಗೊಂಡ್ ಬಂದಿರೋದು ಎರಡೇನೋ ತಗೊಂಡ್ಬಂದಿದ್ವಿ ನಾವು, ಅಂದ್ರೆ ಸೇಮ್ ಇದೇ ತರ. ಒಂದು ಮಾಸ್ಟರ್ ಬೆಡ್ರೂಮಲ್ಲಿ ಹಾಕಿದ್ದೀನಿ, ಒಂದು ಅಭಿನವ್ ರೂಮಲ್ಲಿ ಹಾಕಿದ್ದೀನಿ, ಅದ್ರ ಮೇಲ್ಗಡೆ ಒಂದು ಇದನ್ನ ಹಾಕಿದ್ದೀನಿ. ಅದಕ್ಕೂ ಸೇಮ್ ಅದೇ ತರಾನೇ. ನಾವು ಯಾವುದೇ ಬೆಡ್ ಇದುವರೆಗೂ ಹಾಕೊಂಡೇ ಇಲ್ಲ, ಇದ್ರ ಮೇಲೆನೆ ಮಲ್ಕೊಳ್ಳೋದು. ಸ್ಟಿಚ್ ಮಾಡಿಸ್ಬಿಟ್ರೆ ಆರಾಮಾಗಿ ಎರಡೂನು ಹಾಕೊಂಡು ಮಲ್ಕೋಬಹುದು. ನೆಕ್ಸ್ಟ್ ಇನ್ನೊಂದೇನು ಅಂತ ಹೇಳಿದ್ರೆ ತುಪ್ಪ. ಇದು ನನ್ನ ಜೀವ ಅಂತಾನೆ ಹೇಳ್ಬೇಕು, ತುಪ್ಪ ಇಲ್ಲದೆ ಊಟ ಸೇರಲ್ಲ. ನಾನು 2 kg ತಗೊಂಡೆ, ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ಚೆನ್ನಾಗಿರಲ್ಲ ಅಂತ. ರಾತ್ರಿ ಓಪನ್ ಮಾಡಿಬಿಟ್ಟು ಹಾಕೊಂಡಿದ್ವಿ. ಇದು ಒಂದು ಓಪನಿಂಗ್ ಹಂಗೆ ಓಪನ್ ಮಾಡೇ ಇಲ್ಲ, ಅದು ಓಪನ್ ಮಾಡಿರೋದು ಕೂಡ ಹಾಗೆ ಇದೆ.
ಇದು ಎರಡನೇದಾಯ್ತು. ಇನ್ನು ಹಪ್ಪಳ ಸಂಡಿಗೆಗಳಂತೂ ಬೇಕಾದಷ್ಟು ತೊಗೊಂಬಂದ್ವಿ. ಇದು ಹಪ್ಪಳ ಪ್ಯಾಕೆಟ್, ಅಲ್ಲೊಂದು ಪ್ಯಾಕೆಟ್ ಬಿದ್ದಿದೆ. ಇದು ಅಭಿನವ್ ಫೇವ್ರೆಟ್ ಅಂತಲೇ ಹೇಳಬೇಕು. ಟೇಸ್ಟ್ ಮಾಡ್ಬಿಟ್ಟೆ ತೊಗೊಂಬಂದಿದ್ದಾನೆ, ಯಾವುದು ಟೇಸ್ಟ್ ಇಲ್ಲದೆ ತೊಗೊಂಬಂದಿಲ್ಲ. ಇದು ಒಂಥರ ಹಪ್ಪಳ ತೊಗೊಂಬಂದಿದ್ದಾನೆ. ನೆಕ್ಸ್ಟ್ ಇನ್ನೊಂದೇನು, ಇದು ಹಾಟ್ ವಾಟರ್ ಬ್ಯಾಗ್ ಅಂತೆ. ಇದನ್ನ ಆಗ್ಲೇ ಉದ್ಘಾಟನೆ ಮಾಡ್ಬಿಟ್ಟಿದ್ದಾರೆ. ಇನ್ನೊಂದೆಲ್ಲಿ ಬೇಬಿ? ಇದನ್ನ ಆಲ್ರೆಡಿ ರಾತ್ರಿನೇ ಉದ್ಘಾಟನೆ ಮಾಡ್ಬಿಟ್ಟಿದ್ದಾರೆ. ಇದೇ ನಂಗೆ ಅಷ್ಟು ಇಷ್ಟ ಆಗಲ್ಲ, ಯಾಕೆ ಅಂದರೆ ಇದೇನು ಅಷ್ಟು ಚೆನ್ನಾಗಿದೆ ಅಂತ ಫೀಲ್ ಆಗಲ್ಲ. ಸುಮ್ಮನೆ 100 ರುಪೀಸ್ ಅಷ್ಟೇ ಇದು, ಆದ್ದರಿಂದ ತೊಗೊಂಬಂದ್ವಿ. ಇದೆಲ್ಲ ಸಿರಿಧಾನ್ಯ. ಇದನ್ನ ನಾನು ಯಾವುದೇ ಕಾರಣಕ್ಕೂ ಪ್ರಮೋಷನ್ ಅಂತ ಏನು ಮಾಡಲ್ಲ. ನಂಗೆ ಇಷ್ಟ ಆಗಿದೆ, ಅದಕ್ಕೆ ತೊಗೊಂಬಂದಿದ್ದೀನಿ. ಇನ್ ಕೇಸ್ ಅಂದರೆ ಏನೂ ಕೆಮಿಕಲ್ಸ್ ಇಲ್ಲ, ಆ್ಯಡೆಡ್ ಪ್ರಿಸರ್ವೇಟಿವ್ಸ್ ಇಲ್ಲ, ಮತ್ತು ಶುಗರ್ ಇಲ್ಲ, ಮೇದಾ ಇಲ್ಲ, ಅದರಿಂದ ನಾನು ಯೂಸ್ ಮಾಡ್ತೀನಿ. ನಾವು ಇನ್ನು ಯೂಸ್ ಮಾಡೋಕ್ಕೇನು ಸ್ಟಾರ್ಟ್ ಮಾಡಿಲ್ಲ, ಜಸ್ಟ್ ನಾನು ನೆನ್ನೆನೇ ಬಂದಿರೋದು, ಅದರಿಂದ ನಾನೇನು ಮಾಡಿದ್ದೀನಿ ಇನ್ನೂ ಯೂಸ್ ಮಾಡಿಲ್ಲ. ಈ ಥರ ಇದೆ ಪ್ಯಾಕೆಟ್ ಕೊಟ್ಟಿದ್ದಾರೆ. ಇದು ಎಲ್ಲದನ್ನು ತೊಗೊಂಬಂದಿದ್ದೀನಿ. ರಾಗಿ ಒಂದು ಬಿಟ್ಬಿಟ್ಟು ಇನ್ನೆಲ್ಲ ತೊಗೊಂಬಂದಿದ್ದೀನಿ. ಸಜ್ಜೆ ಕೊಡಬೇಕು, ಸಜ್ಜೆ, ಆರ್ಕ, ನವಣೆ, ಊದಲು, ಬರಗಲು, ಇವಿಷ್ಟರದನ್ನು ತೊಗೊಂಬಂದಿದ್ದೀನಿ. ಅಲ್ಲಿ ಒಂದು 2-3 ಪ್ಯಾಕೆಟ್ ಇದೆ, ಪ್ಯಾಕೆಟ್ ಆ ಕಡೆ ಇಟ್ಬಿಟ್ಟು ಎಲ್ಲದನ್ನು ಒಂದೊಂದು ತೊಗೊಂಡು ಬಂದಿದ್ದೀನಿ. ಎಲ್ಲ ಸೇಮ್, ಎಲ್ಲ ಒಂದೊಂದು ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಇನ್ ಕೇಸ್ ಇದು ಇಷ್ಟ ಆಯಿತು ಅಂತ ಅನ್ಸಿದ್ರೆ ಇನ್ನೂ ಒಂದಿರ್ಬೋದು. ಇನ್ ಕೇಸ್ ಇದಿಷ್ಟ ಆಯಿತು ಅಂತ ಅನ್ಸಿದ್ರೆ ತರ್ಸ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಇದು ನನಗೋಸ್ಕರ ತರ್ಸ್ಕೊಂಡಿರೋದು, ಅದ್ಯಾವುದು ಪ್ರಮೋಷನ್ಸ್ ಅಲ್ಲ. ನಾನು ಆ ಥರದಕ್ಕೆಲ್ಲ ಪ್ರಮೋಷನ್ಸ್ ಮಾಡಲ್ಲ. ಇಷ್ಟ ಇದ್ದರೆ ಇನ್ ಕೇಸ್ ನಿಮಗೆ ಬೇಕು ಅಂತ ಅನ್ಸಿದ್ರೆ ತರ್ಸ್ಕೊಳ್ಳಿ. ಇದಂತೂ ಮಿಸ್ಸೇ ಮಾಡೋಂಗಿಲ್ಲ, ನನ್ನ ಫೇವ್ರೇಟ್ ಇದು. ಇದು ಅಷ್ಟೇ, ಎಲ್ಲದ್ರದ್ದು ಒಂದೊಂದು ತೊಗೊಂಬಂದಿದ್ವಿ. ಇದು ಸಜ್ಜೆ ರೊಟ್ಟಿ, ಎರಡು ಸಜ್ಜೆದೇ ಕೊಟ್ಬಿಟ್ಟಿದ್ದಾರೆ.
ನವಣೆ.
ಇದು ನವಣೆ, ನವಣೆ ಇನ್ನೊಂದು ಏನ್ರದೋ ಒಂದಿರೋದು ಇರಬೇಕಲ್ಲ, ಅಷ್ಟೇನಾ? ಮೂರೇ ಅಂತೆ ತೊಗೊಂಬಂದಿರೋದು. ಇದಿಷ್ಟು ಆಯಿತು. ನೆಕ್ಸ್ಟ್ ಇದೊಂದು ಬ್ರಷ್ ತೊಗೊಂಬಂದಿದ್ದೀನಿ ಅಭಿನವ್ಗೆ ಬೆನ್ನು ಉಜ್ಕೊಳ್ಳೋಕ್ಕೆ. ಇದು ಸೇಮ್ ಮೈ ಉಜ್ಕೊಳ್ಳೋದಕ್ಕೆಲ್ಲ ಪ್ಲಾಸ್ಟಿಕ್ ನಾರ್ ಯೂಸ್ ಮಾಡ್ತೀವಲ್ಲ, ಅದ್ರ ಬದಲಿಗೆ ಮೈ ಉಜ್ಕೊಳ್ಳೋದನ್ನು ಪ್ಲಾಸ್ಟಿಕ್ ನಾರ್ ಬದಲಿಗೆ ಚಿಕ್ಕದು ಕೈಯಲ್ಲಿ ಹಿಡ್ಕೊಳ್ಳೋ ಅಂಥದ್ದು ಬರುತ್ತೆ, ಅದು ತಂದು ಇಡ್ತಾ ಇರ್ತೀನಿ ಅವಾಗ ಅವಾಗ. ತುಂಬ ದಿವಸ ಏನು ಬಾಳಿಕೆ ಬರಲ್ಲ ಇದು, ಒಂದು 5-6 ತಿಂಗಳು ಬಾಳಿಕೆ ಬಂದರೆ ಹೆಚ್ಚೆಚ್ಚು. ಇದು ಬೆನ್ನುಜ್ಜೋದು ಇರಲಿಲ್ಲ, ಇದೊಂದು ಇರಲಿ ಮಮ್ಮಿ ಅಂತ ಹೇಳ್ದ. ಎರಡು ತೊಗೊಂಬಂದಿದ್ವಿ. ಮೇ ಬಿ ಅಮ್ಮನ ಬ್ಯಾಗಲ್ಲಿ ಮಿಸ್ ಆಗಿ ಅಮ್ಮನ ಜೊತೆ ಹೋಗಿರ್ಬೇಕು. ಇದು ಒಂದು ತೊಗೊಂಬಂದಿದ್ವಿ. ಇದು ಪೆನ್ಸಿಲ್ಸು, ಬ್ಯಾಂಬೂ ಪೆನ್ಸಿಲ್ಸ್ ಅಂತೆ. ಅವನೇನು ಪೆನ್ಸಿಲ್ನೇನು ಯೂಸ್ ಮಾಡ್ತಾ ಇಲ್ಲ, ಬೇಕು ಅಂದ, ಅದಕ್ಕೆ ಒಂದು ಕೊಡ್ಸಿದ್ದೀನಿ ಒಂದು ಪ್ಯಾಕೆಟು. ಯಾರಾದರೂ ಇನ್ ಕೇಸ್ ಮಕ್ಕಳು ಬರ್ಡೇ ಅಂತ ಏನಾದರೂ ಬಂದರೆ ಅವ್ರಿಗೆ ಒಂದೊಂದು ಕೊಡ್ಬೋದು ಅಂತ.
ಇದು ನಾನು ಆವಾಗಲೇ ಹೇಳ್ದಂಗೆ ಇದರಲ್ಲಿ ತುಂಬ ದಿವಸದವರೆಗೂ ಹಾಕಿ ಇಟ್ಟರೆ, ನಾನು ಹೇಳಿದ್ರೆ ನಾನು ಏನು ಹೇಳ್ತೀನಿ ಅಂದರೆ, ಯಾವುದಾದ್ರೂ ಮಿಲೆಟ್ಸ್ನ ನೀವು ತೊಗೊಂಬಂದರೆ ಎತ್ತಿಟ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ನೀವು ವೀಕ್ಲಿ ಒನ್ಸ್ ಅದನ್ನು ನೀಟಾಗಿ ಎತ್ತಿಡ್ತಾ ಇದ್ರೂ ಏನಾಗ್ತಾ ಇರುತ್ತೆ ಅಂದರೆ ಅದು ಹುಳ ಆಗ್ತಾನೆ ಇರುತ್ತೆ. ಅದಕ್ಕೊಂದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳಬೇಕು. ನೋಡೋಣ ಯೂಸ್ ಮಾಡಿಬಿಟ್ಟು, ಎಕೋ ಫ್ರೆಂಡ್ಲಿ ಅಂತ ಇದು ಯೂಸ್ ಮಾಡ್ಬಿಟ್ಟು ನೋಡ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಎರಡು ಇದನ್ನು ಕೂಡ ಕೊಟ್ಟಿದ್ದಾರೆ ಟ್ಯಾಗು. ಇದು ಹೇಗೆ ಯೂಸ್ ಆಗುತ್ತೆ ಅಂತ ನೋಡೋಣ. ಇಷ್ಟ ಆದರೆ ಇದಂತೂ ಮೇ ಬಿ ಒಂದು 5 ರಿಂದ 6 ತರಿಸಿ ಇಟ್ಕೋಬೇಕು. ಇದೊಂದಾಯಿತು. ನೆಕ್ಸ್ಟ್ ಇನ್ನೊಂದು ಏನು ಅಂತ ಹೇಳಿದ್ರೆ, ಹೆಂಗೆ ಎಸಿತಾ ಇದ್ದಾನೆ, ಇದು ಎಳ್ನೀರಿಗೆ ಸ್ಟ್ಯಾಪ್ ಮಾಡೋದಿದು. ಸ್ಟ್ಯಾಪ್ ಮಾಡಿಬಿಟ್ಟು ಹಾಗೆ ಬರುತ್ತೆ, ಮಾಡ್ಕೊಂಡು ಕುಡಿತಾ ಇದ್ದಾರೆ. ಆಲ್ರೆಡಿ ಉದ್ಘಾಟನೆ ಮಾಡಿಬಿಟ್ಟಿದ್ದಾರೆ ಅಭಿನವ್ ಸಾಹೇಬರು. ಸ್ಟೆಪ್ ಮಾಡಿಬಿಟ್ಟು ಕುಡ್ದಿದ್ರಂತೆ, ಚೆನ್ನಾಗಿದೆಯಂತೆ. ಆ ಕಡೆಯಿಂದ ತಂದ್ಬಿಟ್ಟು ಮರ್ತೋಗ್ತೀನಿ ಅಂತ ಎಸ್ಬಿಟ್ಟು ಹೋಗ್ತಾ ಇದ್ದಾರೆ. ಇದು ಸಕ್ಕರೆ ಪ್ಯಾಕೆಟ್ಸು ಹೊರಗಡೆ ಹೊರಟಾಗ ಎಲ್ಲ ತೊಗೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ಒಂದು 20 ಪ್ಯಾಕೆಟ್ಸ್ ಏನೋ ಒಂದು ಪೌಚ್ ಇತ್ತು, ಅದರಲ್ಲಿ ಒಂದು ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ಇದು ಗೊಂಬೆ ನಮ್ಮ ಅಮ್ಮಂದು. ನನಗೇನೋ ಅಷ್ಟು ಇಷ್ಟ ಆಗಲ್ಲ ಇದು, ನನಗೆ ಕ್ಲೀನಿಂಗ್ ಎಲ್ಲ ಕಷ್ಟ ಅನಿಸುತ್ತೆ. ನನಗೆ ಯಾರು ಮೇಡೆಲ್ಲ ಯಾರೂ ಇಲ್ಲ, ನನಗೆ ನನ್ನ ಕೆಲಸಗಳೇ ಸಿಕ್ಕಾಪಟ್ಟೆ ಕಷ್ಟ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ. ಅದರಿಂದ ನಾನೇನು ಇದನ್ನೆಲ್ಲ ಬೈಯಂಗಿಲ್ಲ. 4ಏನೋ ಗೊಂಬೆಗಳನ್ನ ತೊಗೊಂಡ್ರು ಅವರು, ಅದರಲ್ಲಿ 2 ನನ್ನ ಬ್ಯಾಗಲ್ಲಿ ಬಂದ್ಬಿಟ್ಟಿದೆ. ಅದನ್ನು ಬಿಟ್ಟರೆ ಇದು ಅಭಿನವ್ದು, ಇದೊಂದಷ್ಟು ತೊಗೊಂಬಂದಿದ್ದಾನೆ. ಇದು ಅವನಿಗೆ ಫೇವ್ರೇಟು, ಅವನು ಅವ್ರ ಅಜ್ಜಿ ಇಬ್ರು. ಅದನ್ನು ಬಿಟ್ಟರೆ ನೆಕ್ಸ್ಟು ಕುರ್ಕುರೆ, ಇದು ಮಿಸ್ ಮಾಡದೆ ತೊಗೊಂಬರೋ ಅಂಥ ಐಟಮ್ಸು. ಒಂದು 10 ಪ್ಯಾಕೆಟ್ಸ್ ಏನೋ ತೊಗೊಂಡ ಅಭಿನವ್. ಅಂದರೆ ಇದು chemicals free, maida free, sugar 1% ಏನೋ ಇತ್ತು, ಅದರಿಂದ ನಾನು ಇದನ್ನು ತೊಗೊಂಡು ಬಂದೆ. ಇದಿಷ್ಟು ತೊಗೊಂಡು ಬಂದಿದ್ದೀನಿ. ಮತ್ತೇನಾದರೂ ಬಿಟ್ಟಿದ್ದೀನಾ ನನಗೇನೋ ಐಡಿಯಾ ಇಲ್ಲ. ಒಟ್ಟಿನಲ್ಲಿ ಎಲ್ಲ ಕವರ್ ಮಾಡಿದ್ದೀನಿ ಅಂತ ನಾನು ಅನ್ಕೋತಾ ಇದ್ದೀನಿ. ಇನ್ನೇನು ತೊಗೊಂಡಿಲ್ಲ. ಇನ್ ಕೇಸ್ ಯಾರಿಗಾದರೂ ತೊಗೊಂಡಿರೋ ಪ್ರಾಡಕ್ಟ್ಸ್ ಬೇಕು ಅಂತ ಅನಿಸಿದ್ರೆ ಕಮೆಂಟಲ್ಲಿ ನೀವು ಕೇಳಿದ್ರೆ ನಾನು ಅದಕ್ಕೆ ಎಲ್ಲಿ ತೊಗೊಂಬಂದಿದ್ದೀನಿ ಅಂತ, ನಾನು ತೊಗೊಂಬಂದಿರೋದು ಎಲ್ರದ್ದು ವಿಸಿಟಿಂಗ್ ಕಾರ್ಡ್ಸ್ ಇಸ್ಕೊಂಬಂದು ಇಟ್ಕೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ತೊಗೊಳ್ಳಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಒಂದು ಡಿಸ್ಲೈಕ್ ಮಾಡಿ, ಯಾಕೆ ಇಷ್ಟ ಆಗಲಿಲ್ಲ ಅಂತ ಕಮೆಂಟಲ್ಲಿ ತಿಳಿಸಿ. Love you all, bye bye.